ಹಾಯ್, ಹಲೋ ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಇವತ್ತಿನ ಹತ್ತನೇ ಕ್ಲಾಸಿನ ಎನ್ ಸಿ ಆರ್ ಟಿ ಬುಕ್ಕದ physics ಒಂದು science physics ಅನ್ನೋ ಒಂದು ಚಾಪ್ಟ್ರನ್ನು ಆಯ್ದುಕೊಂಡಿದ್ದೇನೆ. ಪ್ರೀತಿಯ ಮಕ್ಕಳೇ, ನಿಮಗೆ physics ಅಂದರೆ ತುಂಬಾ ಕಷ್ಟ ಅನುಭವಿಸ್ ಅನ್ಕೊಂಡಿರ್ಬೋದು, ಆದರೆ physics ಅಂದರೆ ತುಂಬಾ ಸುಲಭ. ಹಾಗಾದರೆ physics ಅಂದರೆ ಏನು? What is the physics? Physics is the fundamental properties of matter. ಹಾಗಾದರೆ what is the matter? Matter is nothing but anything which has a mass and occupying space ಅಂತ ಹೇಳ್ತೀವಿ. ಓಕೆ, ಒಂದು ಫಂಡಮೆಂಟಲ್ ಪ್ರಾಪರ್ಟೀಸ್ ಬಗ್ಗೆ ಅಧ್ಯಯನ ಮಾಡುವ ಒಂದು ಶಾಸ್ತ್ರಕ್ಕೆ ಏನಂತ ಕರಿತೀವಿ ಅಂದರೆ ಭೌತಶಾಸ್ತ್ರ ಎಂದು ಕರೆಯುತ್ತೇವೆ. ಹಾಗಾದರೆ ಇಲ್ಲಿಗೆ ಆ ಭೌತಶಾಸ್ತ್ರದಲ್ಲಿ ಒಂದು ಸಣ್ಣ ಟಾಪಿಕ್ ಆದ electricity ಬಗ್ಗೆ ಒಂದು ಅಧ್ಯಯನ ಮಾಡೋಣ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಇವತ್ತು ಹತ್ತನೇ ತರಗತಿ ಅದು electricity ಹೇಳ್ತಿದ್ದೀನಿ ಅಂದರೆ ಅದರ ಬೇಸಿಕ್ ಕಾಂಪೊನೆಂಟ್ಸ್ ಏನಿದೆ ಅಥವಾ electricity ಅಂದರೆ ಏನು, ಅದನ್ನು ಯಾವ ಥರ ಮೂವ್ ಆಗುತ್ತೆ, ಎಲೆಕ್ಟ್ರಾನ್ಸ್ ಹೆಂಗೆ ಫ್ಲೋ ಆಗುತ್ತೆ, ಚಾರ್ಜ್ ಹೆಂಗೆ ಫ್ಲೋ ಆಗುತ್ತೆ ಅಂತ ನೋಡ್ಕೋಬೋದು. ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ, electricity ಅಂದರೆ it is a presence of flow of charge ಅಂತ ಹೇಳ್ತೀವಿ. ಚಾರ್ಜ್ ಹೆಂಗೆ ಫ್ಲೋ ಆಗುತ್ತೆ ಅಥವಾ ಏನಂತ ಕರಿತೀವಿ, electricity is a flow of electrons ಅಂತ ಹೇಳ್ತೀವಿ. Electricity ಅನ್ನೋದೇನೊಂದು ಎಲೆಕ್ಟ್ರಾನ್ಸ್ ಅಂತ ಕರಿತೀವಿ. ಹಾಗಾದರೆ ಇದು ಯಾವುದ್ರ ಬಗ್ಗೆ ಅಧ್ಯಯನ ಮಾಡುತ್ತೆ ಅಂದರೆ ಚಾರ್ಜ್ ಬಗ್ಗೆ ಮಾ- ಅಧ್ಯಯನ ಮಾಡುತ್ತೆ. ಹಾಗಾದರೆ ಚಾರ್ಜ್ ಏನು ಹೇಳ್ಕೊಡುತ್ತೆ ಮಕ್ಕಳೇ? ಚಾರ್ಜ್ ಹೇಳ್ಕೊಡೋದು it is the property of atom. Atom ಒಂದು ಒಂದು ಪ್ರಾಪರ್ಟೀಸನ್ನು ಏನು ಯಾವ್ದು ಅಧ್ಯಯನ ಮಾಡುತ್ತೆ? Electricity ಅಧ್ಯಯನ ಮಾಡುತ್ತೆ. ಹಾಗಾದರೆ ಆ ಚಾರ್ಜಸ್ ಮತ್ತೆ ಹೆಂಗಿರುತ್ತೆ, ಅದರ ಮೇನ್ ಪ್ರಾಪರ್ಟೀಸ್ ಏನು? It's a positive or negative ಇರುತ್ತೆ. ಎಲ್ಲಿ ಚಾರ್ಜಸಲ್ಲಿ ಏನಿರುತ್ತೆ ಮಕ್ಕಳೇ? ಒಂದು ಪಾಸಿಟಿವ್ ಇರುತ್ತೆ, ಇನ್ನೊಂದು ನೆಗೆಟಿವ್ ಇರುತ್ತೆ. ಹಾಗಾದರೆ ಆ ಪಾಸಿಟಿವ್ ಮತ್ತು ನೆಗೆಟಿವ್ ಏನನ್ನು ಇದು ಮಾಡುತ್ತೆ ಚಾರ್ಜಸಲ್ಲಿ ಅಂದರೆ ಮಕ್ಕಳೇ, ಏನು ಲೈಕ್ ಚಾರ್ಜಸ್ ಅಂದರೆ ಪಾಸಿಟಿವ್ ಪಾಸಿಟಿವ್ ಏನಾಗುತ್ತೆ, repel to each other. Un unlike charges ಅಂದರೆ ಪಾಸಿಟಿವ್ ಮತ್ತು ನೆಗೆಟಿವ್ ಏನಾಗುತ್ತೆ, ಅಟ್ರಾಕ್ಟ್ ಟು ಈಚ್ ಅದರ್ ಆಗುತ್ತೆ. ಓಕೆ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಹಾಗಾದರೆ S I unit of charge ಅಂದರೆ ಏನು? S I unit of charge ಅಂದರೆ ಕೂಲಮ್ ಅಂತ ಹೇಳ್ತೀವಿ. ಸೊ ಕೂಲಮ್ ಅಂದರೆ ಒನ್ ಒನ್ ಎಲ್ ಪ್ರೀತಿಯ ವಿದ್ಯಾರ್ಥಿಗಳೇ, one electron is equals to how much coulomb? One point six into ten to the power of minus nineteen coulomb ಅಂತ ಹೇಳ್ತೀವಿ. ಓಕೆ ಪ್ರೀತಿಯ ವಿದ್ಯಾರ್ಥಿಗಳೇ, ಸಾರಿ. ಓಕೆ, ಹಾಗಾದರೆ ಇಲ್ಲಿ ಚಾರ್ಜಸ್ ಬಗ್ಗೆ ಆಗಿತ್ತು. ಹಾಗಾದರೆ ಕರೆಂಟ್ ಬಗ್ಗೆ ನೋಡೋಣ. ಕರೆಂಟ್ ಅಂದರೆ ಏನು? ಸೊ ಇಲ್ಲಿ ನೋಡಿ, the rate of flow of charge per unit time ಅಂದರೆ ಒಂದು ಯೂನಿಟ್ ಟೈಮಲ್ಲಿ ಚಾರ್ಜ್ ಎಷ್ಟು ಫ್ಲೋ ಆಗ್ತಿದೆ ಅಂತ ಹೇಳೋದಕ್ಕೆ ಯಾವುದಂತ ಹೇಳ್ತೀವಿ ನಾವು? ಕರೆಂಟ್ ಅಂತ ಹೇಳ್ತೀವಿ. ಹಾಗಾದರೆ ಕರೆಂಟನ್ನು ಯಾವುದರಿಂದ ಡಿನೋಟ್ ಮಾಡ್ತೀವಿ ಮಕ್ಕಳೇ? ಕ್ಯೂ ಇಂದ ಡಿನೋಟ್ ಮಾಡ್ತೀವಿ. ಹಾಗಾದರೆ ಸಾರಿ, ಕರೆಂಟನ್ನು ಯಾವುದರಿಂದ ಡಿನೋಟ್ ಮಾಡ್ತೀವಿ ಮಕ್ಕಳೇ? ಐ ಇಂದ ಡಿನೋಟ್ ಮಾಡ್ತೀವಿ. ಹಾಗಾದರೆ I equals to ಏನು? Q by T. Q means what? Q ಅಂದರೆ ಚಾರ್ಜು, ಟಿ ಅನ್ ಇದು ಟಿ ಅಂದ್ರೆ ಏನು? ಟೈಮ್. ಸೊ ಇದನ್ನು ಹೆಂಗೆ ನೆನಪಿಟ್ಕೊಳ್ಳೋದು ಮಕ್ಕಳೇ ಅಂದರೆ I Q T. So ಹೆಂಗೆ ನೆನಪಿಟ್ಕೋಬೋದು? I I Q T ಅಂತ ನೆನಪಿಟ್ಕೋಬೋದು. ಹೆಂಗೆ ನೆನಪಿಟ್ಕೋದು ಮಕ್ಕಳೇ? I Q by T. So I Q T ಅಂತ ನೆನಪು. ಹಾಗಾದರೆ what is the S I unit of current? S I unit of current is ampere. What is the S I unit of current is ampere. Okay ಮಕ್ಕಳೇ, ಹಾಗಾದರೆ ನಾವು ಯಾವುದ್ರಲ್ಲಿಂದ ಡಿವೈಸ್ ಮಾ ಮೆಜರ್ ಮಾಡ್ತೀವಿ ಕರೆಂಟನ್ನು? ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಯಾವುದ್ರಲ್ಲಿಂದ ಕರೆಂಟನ್ನು ಮೆಜರ್ ಮಾಡ್ತೀವಿ ಅಂದರೆ ಅಮ್ಮೀಟರ್. ಯಾವುದು? ಅಮ್ಮೀಟರ್. ಓಕೆ, ಅಮ್ಮೀಟರಲ್ಲಿ ಅಮ್ಮೀಟರ್ ಹ್ಯಾಸ್ ಅ ಹೆಂಗಿರುತ್ತೆ? What is the properties of ammeter? Ammeter is a low resistance. Ammeter ಹೆಂಗಿರುತ್ತೆ? ಲೋ ರೆಸಿಸ್ಟೆನ್ಸ್ ಇರುತ್ತೆ. ಮತ್ತು ಹೆಂಗೆ ಹೆಂಗೆ ಕನೆಕ್ಟ್ ಆಗಿರುತ್ತೆ ಇದು? ಸೀರೀಸ್ ಆಗಿ ಕನೆಕ್ಟ್ ಆಗಿರುತ್ತೆ. ಸೀರೀಸ್ ಅಂದರೆ ಗೊತ್ತಲ್ಲ ಮಕ್ಕಳು ಮಕ್ಕಳೇ, ಹೆಂಗೆ ಒಂದಕ್ಕೆ ಹಿಂಗೆ ಸೀರೀಸ್, ಹಿಂಗೆ ಸೀರೀಸ್ ಆಗಿ ಕನೆಕ್ಟ್ ಆಗಿರುತ್ತೆ. ಸೊ ಬ ವೆರಿ ವೆರಿ ಇಂಪಾರ್ಟೆಂಟ್ ಏನು ಗೊತ್ತಾ ಮಕ್ಕಳೇ? S I unit of S I unit of ampere and one more is I Q T. ಇದು ಏನು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಮಕ್ಕಳೇ. ಸೊ ಇದನ್ನೆಲ್ಲ ತುಂಬ ನೋಡಬೇಕು. ನೋಡಿ, ಇಲ್ಲಿ ಒಂದು ಡೈಗ್ರಾಮ್ ಇದೆ, ಸರ್ಕ್ಯೂಟ್ ಡೈಗ್ರಾಮ್. ಅದು ಹೇಗೆ ಕರೆಂಟ್ ಫ್ಲೋ ಆಗುತ್ತೆ, ಹೇಗೆ ಚಾರ್ಜ್ ಫ್ಲೋ ಆಗುತ್ತೆ, ಹೇಗೆ electricity ಪ್ರೊಡ್ಯೂಸ್ ಆಗುತ್ತೆ. ನೋಡಿ ಮಕ್ಕಳೇ, ಏನಾಗುತ್ತೆ ಗೊತ್ತಾ? ಬ್ಯಾಟ್ರಿ ಬ್ಯಾಟ್ರಿ ಇರುತ್ತಲ್ಲ, ಸೊ ಇದು ಏನು ಬ್ಯಾಟ್ರಿ. ಸೊ ಬ್ಯಾಟ್ರಿ ಪಾಸಿಟಿವಿಂದ ನೋಡಿ ಇಲ್ಲಿ ಮಕ್ಕಳೇ, ಸರ್ಕ್ಯೂಟ್ ಡೈಗ್ರಾಮಲ್ಲಿ ಹೇಗಾಗಿದೆ, ಬ್ಯಾಟ್ರಿ ಪಾಸಿಟಿವಿಂದ ಅಮ್ಮೀಟರ್ ಪಾಸಿಟಿವ್ ಹೋಗಿದೆ. ಸೊ ಯಾವಾಗಲೂ ಹೆಂಗೆ ಕನೆಕ್ಟ್ ಆಗುತ್ತೆ ಸೀರೀಸಲ್ಲಿ? ಬ್ಯಾಟ್ರಿ ಪಾಸಿಟಿವಿಂದ ammeter positive. So again ammeter ನೆಗೆಟಿವಿಂದ ಒಂದು ಬಲ್ಪಿಗೆ ಕೊಟ್ಟಿದ್ದೀನಿ. ಸೊ ಯಾವುದು ಇದು? ಬಲ್ಬ್, ಬಲ್ಪಿಗೆ ಕೊಟ್ಟಿದ್ದೀನಿ. ಸೊ ಇದೇನು ಬಲ್ಬ್, ಬಲ್ಪ್ ಒಂದು ಎಂಡಿಗೆ ಕೊಟ್ಟಿದ್ದೀನಿ. ಅನದರ್ ಎಂಡ್ ಎಲ್ಲಿಗೆ ಹೋಗುತ್ತೆ? ಕೀಗೆ ಹೋಗುತ್ತೆ. ಅನದರ್ ಎಂಡ್ ಎಲ್ಲಿ ಹೋಗುತ್ತೆ? ಕೀ. ಸೊ ಅನದರ್ ಎಂಡ್ ಕೀಯಿಂದ ಎಲ್ಲಾಗುತ್ತೆ? Negative of the battery. ಅವಾಗ ಏನಾಗುತ್ತೆ? ಕರೆಂಟು ಮತ್ತು ಚಾರ್ಜು ಕಂಟಿನ್ಯೂಯಸ್ಲಾಗಿ ಏನಾಗಿರುತ್ತೆ? ಫ್ಲೋ ಆಗಿರುತ್ತೆ. ಇದು ಮಕ್ಕಳೇ ಬೇಸಿಕ್, ಈ ಚಾಪ್ಟರ್ನ basic component. The main component is next topic. Moving to the next class is electric potential and potential difference. Next topic is electric potential and potential difference. Okay ಮಕ್ಕಳೇ, ನಾನು ಮುಂದಿನ ತರಗತಿಯಲ್ಲಿ ಇದ್ರ ಬಗ್ಗೆ ಡೀಪಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ನಿಮಗೆಲ್ಲ ಅರ್ಥ ಆಗೋ ಥರ ಮತ್ತೊಮ್ಮೆ ಮಾಡ್ತೀನಿ. ನೀವು ಯಾರನ್ನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್.